ಎಲ್ಲರಿಗೂ stock market news ಚಾನೆಲ್ಗೆ ಸ್ವಾಗತ. ಇಲ್ಲಿ ಹೇಳುವ ಎಲ್ಲಾ ಮಾಹಿತಿಗಳು ಎಜುಕೇಷನಲ್ ಉದ್ದೇಶ ಆಗಿರುವ ಕಾರಣ ದಯವಿಟ್ಟು ಹೂಡಿಕೆ ಮಾಡುವ ಮೊದಲು ಜಾಗ್ರತೆಯಿಂದ ನೀವು ರಿಸರ್ಚ್ ಮಾಡಿ ಹೂಡಿಕೆ ಮಾಡಿ. ಕೇಂದ್ರ ಸರ್ಕಾರವು ವೊಡಾಫೋನ್ ಐಡಿಯಾದ ಸ್ಪೆಕ್ಟ್ರಮ್ ಹರಾಜಿನ ಬಾಕಿ ಹಣವನ್ನು ಈಕ್ವಿಟಿಯಾಗಿ ಪರಿವರ್ತಿಸಲಿದೆ. ಇದರಿಂದ ವೊಡಾಫೋನ್ ಐಡಿಯಾದಲ್ಲಿ ಸರ್ಕಾರದ ಪಾಲು ಶೇ. 22.6ರಿಂದ ಬರೋಬ್ಬರಿ ಶೇ. 48.99ಕ್ಕೆ ಏರಿಕೆಯಾಗಲಿದೆ. ಸೆಪ್ಟೆಂಬರ್ 2021ರಲ್ಲಿ ಟೆಲಿಕಾಂ ವಲಯಕ್ಕೆ ನೀಡಲಾದ ಸಹಾಯ ಪ್ಯಾಕೇಜ್ನ ಭಾಗವಾಗಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಕೇಂದ್ರ ಹೇಳಿದೆ. ₹36,950 ಕೋಟಿ ಬಾಕಿ ಮೊತ್ತವನ್ನು ಈಕ್ವಿಟಿಯಾಗಿ ಪರಿವರ್ತಿಸಲಾಗುತ್ತಿದೆ. ಇದರ ಪರಿಣಾಮವಾಗಿ ಸರ್ಕಾರವು ವೊಡಾಫೋನ್ ಐಡಿಯಾದಲ್ಲಿ ಅತಿದೊಡ್ಡ ಪಾಲುದಾರ ಆಗಲಿದೆ. ಕೇಂದ್ರ ಸರ್ಕಾರವು ವೊಡಾಫೋನ್ ಐಡಿಯಾದಲ್ಲಿ 3,695 ಷೇರುಗಳನ್ನು ಪಡೆಯಲಿದೆ. ಪ್ರತಿ ಷೇರಿನ ಬೆಲೆ ₹10 ಆಗಿದೆ. ಆದೇಶ ಹೊರಡಿಸಿದ 30 ದಿನಗಳ ಒಳಗೆ ಈ ಷೇರುಗಳನ್ನು ನೀಡಲಾಗುತ್ತದೆ. ಬಾಕಿ ಉಳಿದಿರುವ ಸ್ಪೆಕ್ಟ್ರಮ್ ಶುಲ್ಕಗಳು ಮೊರಟೋರಿಯಂ ಅವಧಿ ಮುಗಿದ ನಂತರ ಮರುಪಾವತಿಸಬೇಕಾದ ಮೊತ್ತವನ್ನು ಒಳಗೊಂಡಿದೆ. ಸ್ಪೆಕ್ಟ್ರಮ್ ಹರಾಜಿನ ಬಾಕಿ ಹಣವನ್ನು ಈಕ್ವಿಟಿಯಾಗಿ ಪರಿವರ್ತಿಸಿದ ಬಳಿಕ ವೊಡಾಫೋನ್ ಐಡಿಯಾದಲ್ಲಿ ಸರ್ಕಾರದ ಪಾಲು ಶೇ. 48.99ಕ್ಕೆ ಏರಿಕೆಯಾದರೂ ಹಾಲಿ ಮಾಲೀಕರೇ ಕಂಪನಿಯ ಕಾರ್ಯಾಚರಣೆಯ ನಿಯಂತ್ರಣವನ್ನು ಹೊಂದಿರಲಿದ್ದಾರೆ. ಈ ಸಂಬಂಧ ಷೇರು ವಿನಿಮಯ ಕೇಂದ್ರಕ್ಕೆ ಮಾಹಿತಿ ನೀಡಿರುವ ವೊಡಾಫೋನ್ ಐಡಿಯಾ, ಟೆಲಿಕಾಂ ವಲಯಕ್ಕೆ ಸೆಪ್ಟೆಂಬರ್ 2021ರಂದು ಘೋಷಿಸಿದ ಸುಧಾರಣೆಗಳು ಮತ್ತು ಬೆಂಬಲ ಪ್ಯಾಕೇಜ್ಗೆ ಅನುಗುಣವಾಗಿ ಭಾರತ ಸರ್ಕಾರಕ್ಕೆ ನೀಡಬೇಕಾದ ಬಾಕಿ ಉಳಿದಿರುವ ಸ್ಪೆಕ್ಟ್ರಮ್ ಹರಾಜು ಶುಲ್ಕವನ್ನು ಈಕ್ವಿಟಿ ಷೇರುಗಳಾಗಿ ಪರಿವರ್ತಿಸಲು ಕೇಂದ್ರ ಸಂವಹನ ಸಚಿವಾಲಯವು ನಿರ್ಧರಿಸಿದೆ. ಮೊರಟೋರಿಯಂ ಅವಧಿ ಮುಗಿದ ನಂತರ ಮರುಪಾವತಿಸಬೇಕಾದ ಮುಂದೂಡಲ್ಪಟ್ಟ ಬಾಕಿಗಳು ಸಹ ಇದರಲ್ಲಿ ಸೇರಿವೆ. ಈಕ್ವಿಟಿ ಷೇರುಗಳಾಗಿ ಪರಿವರ್ತನೆಯಾಗುವ ಒಟ್ಟು ಮೊತ್ತ ₹36,950 ಕೋಟಿ ಎಂದು ತಿಳಿಸಿದೆ. ಈಕ್ವಿಟಿ ಷೇರುಗಳ ಹಂಚಿಕೆಯ ನಂತರ ಕಂಪನಿಯಲ್ಲಿ ಭಾರತ ಸರ್ಕಾರದ ಪಾಲು ಈಗಿರುವ ಶೇ. 22.60ರಿಂದ ಸರಿಸುಮಾರು ಶೇ. 48.99ಕ್ಕೆ ಏರಿಕೆಯಾಗುತ್ತದೆ. ಹೀಗಿದ್ದು ಮುಂದೆಯೂ ಪ್ರವರ್ತಕರು, ಮಾಲೀಕರು ಕಂಪನಿಯ ಕಾರ್ಯಾಚರಣೆಯ ನಿಯಂತ್ರಣವನ್ನು ಹೊಂದಿರುತ್ತಾರೆ ಎಂದು ಫೈಲಿಂಗ್ನಲ್ಲಿ ತಿಳಿಸಿದೆ. ಈ ಹಿಂದೆ ವೊಡಾಫೋನ್ ಐಡಿಯಾ ಸಿಇಒ ಅಕ್ಷಯ ಮೂಂದ್ರಾ ಅವರು ಟೆಲಿಕಾಂ ಇಲಾಖೆಗೆ ಪತ್ರ ಬರೆದು 2012ರಿಂದ 2016ರವರೆಗಿನ ಸ್ಪೆಕ್ಟ್ರಮ್ ಹರಾಜು ಬಾಕಿ ಮತ್ತು ಎಜಿಆರ್ ಅನ್ನು ಈಕ್ವಿಟಿಯಾಗಿ ಪರಿವರ್ತಿಸಲು ಅನುಮೋದನೆ ನೀಡುವಂತೆ ಕೋರಿದ್ದರು. ವೊಡಾಫೋನ್ ಐಡಿಯಾ 2015ರ ಸ್ಪೆಕ್ಟ್ರಮ್ ಹರಾಜಿಗೆ ಸಂಬಂಧಿಸಿದಂತೆ 5,431 ಕೋಟಿ ರೂಪಾಯಿಗಳನ್ನು ನಗದು ರೂಪದಲ್ಲಿ ಪಾವತಿಸಲು ಅಥವಾ ಬ್ಯಾಂಕ್ ಗ್ಯಾರಂಟಿ ನೀಡಲು ಸಾಧ್ಯವಿಲ್ಲ ಎಂದು ಹೇಳಿತ್ತು.